ಇತ್ತೀಚೆಗೆ ಏನು ಒಂದು ನಾಯಕ ಸಮಾಜದ ಹೆಣ್ಮಗಳಿಗೆ ಈ ತಾಲೂಕಿನಲ್ಲಿ ಚಂದಗಾಲ್ ಗ್ರಾಮದ ಒಂದು ಹುಡುಗಿಗೆ ಏನು ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ನಾವೆಲ್ಲರೂ ಇತ್ತೀಚೆಗೆ ಪೇಪರಲ್ಲಿ ಬಂದಂಥ ಎಲ್ಲ ವರದಿಗಳನ್ನ ಆಧರಿಸಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕು ಅಂತೇಳಿ ನಾವೆಲ್ಲರೂ ಬಂದಿದ್ದೀವಿ. ಸ್ವಲ್ಪ ಹಿಂದಕ್ಕೆ ಹೋದ್ರೆ ಏನು ನಮ್ಮ ಚಂದಗಾಲ್ ಗ್ರಾಮದ ಒಬ್ಬಳು ಮೈನರ್ ಮಗಳಿದ್ದಾಳೆ, ಅವ್ರಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆಯನ್ನು ಕೊಡ್ತಿದ್ದಂಥ ಒಬ್ಬ ಚೀರ್ನಳ್ಳಿ ಗ್ರಾಮದವರು, ಅವ್ರು ಕೊಡ್ತಾ ಇದ್ದಂಥ ಹಿಂಸೆ ಅಂತ ಆಡ್ಲಾರ್ದೆ ಅವರು ಆ ಹುಡುಗಿ ಮತ್ತೆ ಆ ಹುಡುಗಿ ಕುಟುಂಬದವರು ಬಂದು ಪೊಲೀಸ್ ಠಾಣೆಗೆ ಬಂದು ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಒಂದು ದೂರನ್ನ ಲಿಖಿತವಾದ ಕೊಡ್ಲಿಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಬೇರೆಯವರು ಇರ್ಬೋದು, ಆ ದೂರನ್ನ ಅವರು ಸ್ವೀಕಾರ ಮಾಡಲ್ಲ. ಆಯ್ತು, ಏನೋ ಒಂದು ಅವ್ರಿಗೆಲ್ಲ ಕರ್ಸಿ ಇದು ಮಾಡ್ತೇನೆ ಅಂದ್ರು ಹೇಳಲ್ಲ, ದೂರ ತಗೊಳ್ಳಲ್ಲ. ದೂರ ತಗೋಬಾರ್ದು ಅಂತ ಯಾರು ಹೇಳಿರೋರು? ಒಬ್ಬರು ಹೆಣ್ಮಗಳು, ವೈನರ್ ಹೆಣ್ಮಗಳು, ದಲಿತ ವರ್ಗಕ್ಕೆ ಸೇರಿದಂಥವ್ರು, ಅವರು ದೂರನ್ನು ಕೊಡ್ತಕ್ಕಂಥ ಬಂದ ಸಂದರ್ಭದಲ್ಲಿ ತಗೋಬೇಕಾದಂಥದ್ದು ಅವ್ರ ಧರ್ಮ. ತಗೊಳ್ಳೇಬಾರ್ದು ಅಂತ ಯಾರು ಒತ್ತಡ ಆಯ್ತಾ ಅಂತೇಳಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ಮತ್ ಪುನಃ ಅದಾದ್ಮೇಲೆ ಎರಡನೇ ಸಲನೂ ಹೋಗಿದೆ ಹುಡುಗಿ, ಈ ರೀತಿ ಎಲ್ಲ ಟಾರ್ಚರ್ ಕೊಡ್ತಾ ಇದ್ದಾನೆ ಅವನು, ಆತನ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ಎರಡನೇ ಸಲನೂ ಸಹ ಠಾಣೆಗೆ ಹೋಗಿದೆ. ಆವಾಗಲೂ ಆ ಹುಡುಗಿ ಕೊಟ್ಟಂತ ದೂರನ್ನ ಅವ್ರು ಸ್ವೀಕರಿಸೋದಿಲ್ಲ. ತದನಂತರ ಆ ಕುಟುಂಬದವರು ಎಲ್ಲೋದ್ರೂ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾ ಇದೆ ಅಂತೇಳಿ ಅವಮಾನವನ್ನು ತಡೆಯಲಾರ್ದಲೆ ಮಹದೇಶ್ವರ ಬೆಟ್ಟಕ್ಕೆ ಅವರ ಆ ಕುಟುಂಬದಲ್ಲ ನಿರ್ಧಾರ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಒಂದು ನಿರ್ಧಾರದೊಂದಿಗೆ ಅಲ್ಲಿ ಹೋಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಏನಿವತ್ತು ತಾಲೂಕಿನಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಮಾನ್ಯ ಶಾಸಕರು, ಅವ್ರ ಗಮನಕ್ಕೂ ಎಲ್ಲ ಬಂದಿರ್ತದೆ. ಅವರು ಸಹ ಇದನ್ನು ಯಾವುದನ್ನು ಸಹ ಪರಿಗಣಿಸ್ತಾರೆ. ತಪ್ಪಾಡಿರೋ ಬಗ್ಗೆ ಯಾವುದೇ ಒಂದು ಕ್ರಮ ತಗೊಳ್ಳೋದು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರಾದರೂ ಸಂಬಂಧಪಟ್ಟಂತ ಆರಕ್ಷಕ ಠಾಣೆಯವರಿಗೆ ಸೂಚನೆ ಕೊಟ್ಟು ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರು. ಇಷ್ಟೊಂದು ಎತ್ತರಕ್ಕೆ ಈ ಒಂದು ಘಟನೆ ನಡೀತಾ ಇರಲಿಲ್ಲ.
ಅವರೇ ಹೇಳಿರ್ಬೋದೇನೋ, ರೀ ಆ ಹುಡುಗಿ ಬಂದ್ರೆ ಯಾವುದೇ ಕಾರಣಕ್ಕೂ ದೂರ ತಗೋಬೇಡಿ ಅಂತ ಅವರೇ ಹೇಳಿರ್ಬೋದು. ಅಥವಾ ಚೀನಹಳ್ಳಿ ಗ್ರಾಮದ ಇನ್ನೊಬ್ರು ಮಹಾನ್ ಕಾಂಗ್ರೆಸ್ ಮುಖಂಡರಿದಾರಲ್ಲ, ಅವರೇ ಯಾವುದು ದೂರನ್ನು ಸ್ವೀಕರಿಸಬೇಡಿ ಅಂತ ಅವರು ಹೇಳಿರೋ ಒತ್ತಡಕ್ಕೆ ಒಳಗಾಗಿ ಯಾವುದೇ ಕ್ರಮನೂ ಸಹ ತಗೊಂಡಿರೋದಿಲ್ಲ. ಅವತ್ತು ಪೊಲೀಸ್ ಠಾಣೆಯಲ್ಲಿ ಆ ಬಗ್ಗೆ ಕೇಸ್ ರಿಜಿಸ್ಟರ್ ಆಗಿದ್ರೆ ಇದು ಯಾವುದೇ ಘಟನೆಗಳು ಆಯ್ತಾ ಇರಲಿಲ್ಲ, ಎರಡು ಪ್ರಾಣಿಗಳು ಸಹ ಉಳ್ಕೋತಾ ಇತ್ತು. ಇವತ್ತು ಆ ಎರಡು ಕುಟುಂಬ, ಆ ಕುಟುಂಬದ ಇಬ್ರು ಆತ್ಮಹತ್ಯೆಗೆ ಶರಣರಾಗಿದ್ದಾರೆ. ತದನಂತರ ಅವರಲ್ಲಿ ಒಬ್ರು ಲೇಡಿ ತೀರ್ಕೊಂಡ ನಂತರ ಯಾಕೋ ತುಂಬಾ ಸೀರಿಯಸ್ ಆಗ್ತಿದೆ ಅಂತೇಳಿ ಈ ತಾಲೂಕಿನ ಶಾಸಕರು ಅದನ್ನೇನಾದ್ರು ಮಾಡಿ ಸಮಾಧಾನ ಮಾಡಬೇಕು ಅಂತೇಳಿ ಬಂದು ಇಲ್ಲಿ ನ್ಯಾಯ ಮಾಡ್ತಾರೆ. ಮೊದಲು ಕೇಸ್ ರಿಜಿಸ್ಟರ್ ಮಾಡಿಸಲ್ಲ, ಬಂದು ನ್ಯಾಯ ಮಾಡಿ ಅದನ್ನು ಅದಕ್ಕೆ ಅದೇ ರೀತಿ ಮುಚ್ಚಾಕ್ಬೇಕು ಅಂತೇಳಿ ಲೈಬ್ರರಿಯಲ್ಲಿ ಕರೆಸಿ ಕೂರಿಸಿ ಮಾತಾಡಿಕೊಂಡು ಮುಚ್ಚಾಕ್ಸ್ಲಿಕ್ಕೆ ಮಾಡ್ತಾರೆ. ಆದರೆ ಅವ್ರಿಗೆ ನ್ಯಾಯ ಸಿಗದಿದ್ರಿಂದ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಒಪ್ಪೋದಿಲ್ಲ ಅಂತೇಳಿ ಅವ್ರು ಯಾರು ಬರೋದಿಲ್ಲ. ಮುಖ್ಯವಾಗಿ ಒಂದು ಈ ಕೇಸು ಒಂದು ಹಂತಕ್ಕೆ ಬರಬೇಕಾದ್ರೆ ಪ್ರಮುಖವಾದ ಪಾತ್ರದ ಅಂತ ಅಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು ಅಂತ ಶ್ರೀಯುತ ರುದ್ರೇಶ್ ಅವರು. ರುದ್ರೇಶ್ ಅವರು ಯಾವಾಗ ಕೇಸ್ ರಿಜಿಸ್ಟರ್ ಮಾಡಲ್ವೋ, ಸಾವು ಸಂಭವಿಸಿದ್ರು ಸಹ ಯಾವ ಕೇಸ್ ರಿಜಿಸ್ಟರ್ ಮಾಡಿದ್ರೆ ಒಂದು ಪ್ಯಾಚಪ್ ಹಾಕಿ ಇದನ್ನ ಕೇಸನ್ನ ಆಗದ ರೀತಿ ಮುಂದುವರಿದ ರೀತಿ ಮಾಡಬೇಕು ಅಂತ ಗೊತ್ತಾಗ್ತದೋ ಅವರು ಎಲ್ಲಾ ಮಾಧ್ಯಮದವ್ರಿಗೆ ಮತ್ತೆ ಟಿವಿ ಮಾಧ್ಯಮದವ್ರಿಗೂ ಸಹ ತಿಳಿಸ್ತಾರೆ. ಅವರು ತಿಳಿಸಿ ಇದೆಲ್ಲ ಆದ್ಮೇಲೆ ಏನೋ ಒಂದು ರೂಪ ತಗೊಳ್ತದೆ ಅದು. ಅದೇ ಇಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಇವರು ರವಿಶಂಕರ್ ಅವರು ಮುಂಚಿತವಾಗಿಯೇ ಸರ್ಕಲ್ ಇನ್ಸ್ಪೆಕ್ಟರ್ ಡೈರೆಕ್ಷನ್ ಕೊಟ್ಟು ಅದೇನಾಗಿದೆ ನೋಡ್ರಿ ಅಂತ ಹೇಳಿ ಅಥವಾ ಆ ಕಾರ್ಯಕರ್ತರಿಗೆ ಹೇಳಿದ್ರೆ ಈ ಎರಡೂ ಪ್ರಾಣಿಗಳು ಉಳಿತಾ ಇದ್ವು. ಇಷ್ಟಕ್ಕೆಲ್ಲ ಕಾರಣರು ಅವರು. ಈಗ ಹೇಳ್ತಾರೆ ನಾವು ಹಂಗ್ ಮಾಡ್ತಾ ಇದ್ವಿ ಹಿಂಗ್ ಮಾಡ್ತಿದ್ವಿ ಅಂತ. ಎರಡು ಪ್ರಾಣಿಗಳು ಹೋದ್ಮೇಲೆ ಏನ್ ಮಾಡ್ತೀರಾ? ಏನ್ ಮಾಡ್ತಾ ಇದ್ರಿ ನೀವು ತಾಲೂಕಲ್ಲಿ? ಇದಾದ ನಂತರ ಅವ್ರು ಈ ಕಡೆಯವರು ಒಂದು ಸಾವು ಸಂಭವಿಸ್ತು. ಸಾವು ಸಂಭವಿಸಿದ ಮೇಲೆ ನೀವು ರಾಜಿ ಮಾಡಿರೋದು ಯಾವ ರೀತಿ ಲೈಬ್ರರಿ ಕೂತ್ಕೊಂಡು 2 ಲಕ್ಷ ರೂಪಾಯಿ ದುಡ್ಡು ಕೊಡೋದು ಅಂತ ಹೇಳಿ. ಆ ದುಡ್ಡು ಇದುವರೆಗೂ ತಲುಪಿದ್ಯಾ ಅವ್ರಿಗೆ? ಒಂದು ಪ್ರಾಣಕ್ಕೆ 2 ಲಕ್ಷ ರೂಪಾಯಿ ಮಾಡಿ ಬೆಲೆ ಕಟ್ತೀರಾ ನೀವು? 2 ಲಕ್ಷ ರೂಪಾಯಿಗೆ ತೀರ್ಮಾನ ಮಾಡ್ಬೇಕಂತ ಹೊರಟಾಗ ಅದಕ್ಕೆ ಅವ್ರು ಯಾರೋದು ಒಪ್ಪದೇ ಹೋದಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಘಟನೆ ಆಗಿದೆ. ತದನಂತರ ಆ ಸಾವು ಸಂಭವಿಸಿ ಅಲ್ಲಿ ಹೋಗಿ 2 ದಿವಸದ ತನಕ ಆ ಶವ ಅಲ್ಲೇ ಇರ್ತದೆ, ಐಸ್ತನೇ ಇರ್ತದೆ. ತದನಂತರ ಹೋಗಿ ಭೇಟಿ ಮಾಡಿದ್ದಾರೆ. ಸಾವು ಸಂಭವಿಸಿದ ನಂತರ ಹೋಗಿ ಇವ್ರುಗಳು ಹೋಗಿ ಭೇಟಿ ಮಾಡಿದ್ದಾರೆ, ಅದು ಬೇರೆ ವಿಷಯ. ಅವತ್ತು ಆ ಹುಡುಗಿ ಕೇಸ್ ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದ್ರೆ ಈ ಎರಡು ಸಾವುಗಳು ಸಂಭವಿಸ್ತಾ ಇರಲಿಲ್ಲ. ಆ ಎರಡು ಸಾವುಗಳಿಗೆ ಇವರೇ ಕಾರಣ ಆಗ್ಬೇಕಾಗ್ತದೆ. ಏನು ತಾಲೂಕು ಆಡಳಿತ ನಡೆಸ್ತಿದ್ದಾರೆ ಅವರು ಮತ್ತೆ ಏನ್ ನಮ್ಮ ಪೊಲೀಸ್ ಇಲಾಖೆ ಇದೆ ಅವರೇ ಕಾರಣ ಆಗ್ಬೇಕಾಗ್ತದೆ.
ಮತ್ತು ನಮ್ಮ ಶಾಸಕರು ಸುಮಾರು ವಿಷಯಗಳನ್ನ ಸಾಕಷ್ಟು ಅದು ಮಾಡಿದೆ, ಇದು ಮಾಡಿದೆ, ದುಡ್ಡು ಕೊಡಿಸ್ದೆ, ಅದು ಮಾಡಿಸ್ದೆ, ಇದು ಮಾಡಿಸ್ದೆ ಅಂತೇಳಿ. ಇದು ಸಾವು ಸಂಭವಿಸೋಕ್ಕಿಂತ ಮುಂಚಿತವಾಗಿ ಮಾಡಿದರೆ ಅದನ್ನು ಒಪ್ಪದಿತ್ತು. ಸಾವುಗಳು ಆಗ್ಬಾರ್ದಂತ ಅನಾಹುತ ಆದಮೇಲೆ ಏನು ಪ್ರಯೋಜನ, ಏನು ಬಂದರೆ ತಾನೇ ಏನು ಪ್ರಯೋಜನ? ಈ ವಿಷಯ ನಮ್ಮ ಮಾಜಿ ಮಂತ್ರಿಗಳಂತ ಶ್ರೀಯುತ ಸಾರಾ ಮಹೇಶ್ವರ ಗಮನಕ್ಕೆ ಬಂದಮೇಲೆ ಅವರು ಡೆಲ್ಲಿನಲ್ಲಿದ್ದರೂ ಸಹ ಅದಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಹೇಳಿ, ಸಂಬಂಧಪಟ್ಟಂಥ DC ಅವರಿಗೆಲ್ಲ ಹೇಳಿ, ಅವ್ರಿಗೆ ಅನ್ಯಾಯ ಆಗಿದೆ, ನಾನು ಸಹ ಇವತ್ತು ಅಲ್ಲಿದ್ದ ನಾನು ಡೈಲಿ ಕಾರ್ಯಕ್ರಮನ ರದ್ದುಪಡಿಸಿ ನಾನು ಬರ್ತಾ ಇದ್ದೀನಿ, ತಾವುಗಳು ಆ ಕುಟುಂಬಕ್ಕೆ ಅನ್ಯಾಯದ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿದ್ಮೇಲೆ ಎಲ್ಲೋ ಒಂದು ಕಡೆ ಒಂದು ನ್ಯಾಯ ದಕ್ಕಿ ಆ ಕುಟುಂಬಗಳಿಗೆ ಇದರಲ್ಲಿ ಈ ಹಾಲಿ ಶಾಸಕರು ಅವರು ಪ್ರಯತ್ನ ಹಾಕಿರ್ಬೋದೇನೋ, ಅದು ಬೇರೆ ವಿಷಯ. ಬಟ್ ಆ ಕಾಳಜಿಯಲ್ಲಿ ಅದು ಅದಕ್ಕಿಂತ ಮುಂಚಿನ ತಡೆಗಟ್ಟುವುದಿತ್ತಲ್ಲ. ತದನಂತರ ಬಂದರು ಎರಡು ಕುಟುಂಬಗಳಿಗೂ ಏನು ಕೊಡಬೇಕು ಆ ಕುಟುಂಬನ ಕೊಡಿಸಿ ಅದನ್ನು ಇದು ಮಾಡಿದ್ರು. ಮುಖ್ಯವಾಗಿ ಇನ್ನೊಂದು ಏನು ಪ್ರಶ್ನೆ ಮಾಡೋದು ಅಂತ ಅಂದರೆ, ನಾನು ಪರಿಹಾರ ಕೊಡಿಸಿದ್ದೆ, ನಾನು ಕೊಡಿಸಿದ್ದೆ, ಇವ್ರು ಹೆಂಗೆ ಹೋಗಿ ಕೊಟ್ಟರು ಅಂತೇಳಿ. ಪರಿಹಾರನ ಕೊಡಿಸೋದಕ್ಕೆ ಶಾಸಕರದ್ದು ಪಾತ್ರ ಇದೆ, ನಮ್ಮ ಮಾನ್ಯ ಮಾಜಿ ಸಚಿವರದ್ದು ಪಾತ್ರ ಇದೆ. ಕುಮಾರಣ್ಣವರು ಸಹ ಈ ಬಗ್ಗೆ ಪ್ರೆಸ್ ಮಾಡಿ ಸೂಕ್ತ ಆದಷ್ಟು ಬೇಗ ಒಂದೊಂದು ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಅವರು ಸಹ ಇದು ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಸಹ ಇವರು ಇಷ್ಟೊಂದೆಲ್ಲ ಹೇಳಿ ಇದೆಲ್ಲಕ್ಕೂ ಮೂಲ ಕಾರಣ ಮೂಲ ಹೊಣೆಗಾರರನ್ನೇ ಯಾರು ಸ್ಟೇಷನಲ್ಲಿ ಕೇಸ್ನೇ ರಿಜಿಸ್ಟರ್ ಮಾಡೋದಕ್ಕೆ ಅಡ್ಡಿಪಡಿಸಿದ್ರು ಅವರು ಇದರ ಸಂಪೂರ್ಣ ಹೊಣೆಯನ್ನು ಹೊರಬೇಕಾಗ್ತದೆ. ಜೊತೆಗೆ ಇತ್ತೀಚೆಗೆ ಏನೇನು ಹೇಳ್ತಾರೆ, ಈಗ ಪೋಸ್ಟ್ ಕೊಡೋಕೆ ಬರ್ತಾವ್ರೆ, ಇಷ್ಟು ವರ್ಷ ಎಲ್ಲೋಗಿದ್ರು, ಇವ್ರು ಯಾರು ಚೆಕ್ ಕೊಡ್ಸೋದಕ್ಕೆ ಯಾಕೆ ಅಂತೇಳಿ. ಅವತ್ತು ಅವ್ರು ಚೆಕ್ಕನ್ನು ಕೊಡಿಸಿದ್ದು ಅವ್ರು ಅವ್ರ ಕೈಯಿಂದ ಏನು ಕೊಡಲಿಲ್ಲ. ಈ ಕಾನ್ಸ್ಟಿಟ್ಯೂನ್ಸಿನ ಅಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಚುನಾಯಿತ ಪ್ರತಿನಿಧಿ ಜೊತೆಗೇನೆ ಅವ್ರು ಕೊಡಿಸಿರೋದು. ಜೊತೆಗೆ ಏನು ಹೇಳ್ತಾ ಇದ್ದಾರೆ, ಇವರು ಬರ್ತಾನೆ ಇಲ್ಲ, ಪೋಸ್ ಕೊಡ್ತಾನೆ ಪೋಸ್ ಕೊಡ್ತಾರೆ ಅಂತೇಳಿ. ಪೋಸ್ ಕೊಡೋ ಸಂಸ್ಕೃತಿ ನಮ್ಮ ಸಚಿವರದಲ್ಲ, ನಮ್ಮ ಮಾನ್ಯ ಸಾರಾ ಮಹೇಶ್ವರದಲ್ಲ. ಇವರು ಅವ್ರು ತಂದಂಥ ಹಲವಾರು ಕಾಮಗಾರಿಗಳನ್ನ ನಾನು ತಂದಿದ್ದು ಅಂತೇಳಿ ವಿವರಿಸ್ಕೊಂಡು ಎಲ್ಲ ಕಡೆಯಲ್ಲೂ ನಾನು ತಂದಿದ್ದು ನಾನು ಮಾಡಿಸಿದ್ದು ಅಂತೇಳಿ ಇದು ಮಾಡ್ತಾರಲ್ಲ, ಸೌಜನ್ಯಕ್ಕಾದರೂ ಸರ್ ಇದು ನಿಮ್ಮ ಅವಧಿನಲ್ಲಿ ಆಗಿರ್ತದ್ದು, ನೀವು ಬನ್ನಿ ಎಲ್ಲ ಒಟ್ಟಾಗಿ ಹೋಗೋಣ, ತಾಲೂಕಿನಲ್ಲಿ ಒಂದು ಶಾಂತಿಯುತ ವಾತಾವರಣ ಅಂತೇಳಿ ಯಾವತ್ತಾರು ಫೋನ್ ಕರೆ ಮಾಡಿ ಅವ್ರನ್ನ ಕರೆದಿದ್ದಾರಾ? ಇವ್ರು ಕರೀದೇ ಅವ್ರು ಬರೋದಕ್ಕೆ ಅವ್ರೇನು ಅಷ್ಟು ಮಟ್ಟಿಗೆ ಕೆಳಮಟ್ಟದಲ್ಲಿದ್ದಾರೆ ಅವರು. ಇವ್ರು ಕರ್ಕೊಂಡೋಗ್ಬೇಕು ತಾನೆ. ಹಿಂದೆ ಎಲ್ಲ ವಿಶ್ವನಾಥ್ ಅವರು ಇವರೆಲ್ಲ ಪೀರಿಯಡಲ್ಲಿ ಅವ್ರು ಸೋತಿದ್ರು ಸಹ ನಂಜಪ್ಪನವರು ಕರಿತಾ ಇದ್ರು, ಇವರು ಕರಿತಾ ಇದ್ರು. ಮತ್ತು ವಿಶ್ವನಾಥ್ ಅವ್ರ ಕಾಲದಲ್ಲಿ ನಮ್ಮ ಮಾನ್ಯ ಮಹೇಶ್ ಅವ್ರ ಗೆದ್ದಂಥ ಸಂದರ್ಭದಲ್ಲಿ ಅವರು ಸಹ ಅವರು ತಂದಂಥ ಕೆಲಸ ಕಾರ್ಯಕ್ರಮಕ್ಕೆ ಇವರನ್ನು ಸಹ ಪ್ರೀತಿಯಿಂದ ಕರೆದು ಆ ಉದ್ಘಾಟನೆ ಮಾಡಿಸಿರ್ಬೋದು ಇರ್ಬೋದು, ಅವ್ರ ಕೈಲೇ ಉದ್ಘಾಟನೆ ಮಾಡಿಸೋಂಥ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಇಷ್ಟಕ್ಕೆಲ್ಲ ಕಾರಣ ಈ ತಾಲೂಕಿನ ಕ್ಷೇತ್ರದ ಶಾಸಕರೇ ಈ ಒಂದು ಎಲ್ಲವನ್ನು ಎಲ್ಲ ಹೊರೆಯನ್ನು ಹೊರಬೇಕಾಗ್ತದೆ.
ಇನ್ಮೇಲಾದರೂ ಸೌಜನ್ಯಯುತವಾಗಿ ಎಲ್ಲರನ್ನು ವಿಶ್ವಾಸವಾಗಿ ತಗೊಂಡು ಒಂದು ರಾಜಕಾರಣ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ.